ಹಾಯ್, ನಮಸ್ಕಾರ. Welcome to my channel Knowledge Sharing and Learning in Kannada. So ಈ ಒಂದು ವಿಡಿಯೋ ಮುಖಾಂತರ ಎಕ್ಸೆಲ್ಲಲ್ಲಿ ಬೇಸಿಕ್ ಮ್ಯಾಥಮೆಟಿಕಲ್ ಫಂಕ್ಷನ್ಸ್ನ ಯಾವ ಥರ ಯೂಸ್ ಮಾಡೋದು, ಸೊ ನಾವು ಚಿಕ್ಕದ್ರಿಂದ ಕಲ್ತಿರೋಂಥ ಬೇಸಿಕ್ ಮ್ಯಾಥ್ಸ್ ಸೊ ಯಾವ ಥರ ಮಾಡೋದು ಎಕ್ಸೆಲ್ಲಲ್ಲಿ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ಸೊ ಈ ಒಂದು ನಾಲ್ಕು ಫಂಕ್ಷನ್ಸ್ನ ಯಾವ ಥರ ಎಕ್ಸೆಲ್ಲಲ್ಲಿ ಯೂಸ್ ಮಾಡ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಒಂದು ಅಡಿಷನ್ನು, ಎರಡನೇದು ಸಬ್ಸ್ಟ್ರಾಕ್ಷನ್ನು, ಮೂರನೇದು ಮಲ್ಟಿಪ್ಲಿಕೇಷನ್ನು, ನಾಲ್ಕನೇದು ಡಿವೈಡ್. ಸೊ ಅಂದರೆ ನಾವು ಹೇಳ್ತೀವಲ್ವ, ಕೂಡುವುದು, ಕಳೆಯುವುದು ಆ್ಯಂಡ್ ಗುಣಿಸುವುದು ಮತ್ತು ಭಾಗ ಮಾಡೋದು. ಸೊ ಈ ಒಂದು ನಾಲ್ಕು ಆಪ್ಷನ್ಸ್ನ ಎಕ್ಸೆಲಲ್ಲಿ ಯಾವ ಥರ ಯೂಸ್ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಮೊದಲಿಗೆ ನಾನು ಒಂದು ಎಕ್ಸೆಲ್ ಶೀಟ್ನ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಎಕ್ಸೆಲ್ ಶೀಟಲ್ಲಿ ಯಾವ ಥರ ಮಾಡೋದು, ನಾನು ನಿಮಗೆ ಆ ಸಿಂಬಲ್ಸ್ ಯಾವ್ದ್ಯಾವ್ದು ಯೂಸ್ ಮಾಡೋದು ಅಂತ ಗೊತ್ತಾಗಲಿ ಅಂತ ನಿಮಗೆ ಒಂದು ಕೀಬೋರ್ಡ್ ಇಮೇಜ್ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಫಸ್ಟ್ ಅಡಿಷನ್ ಅಡಿಷನ್ ಯಾವ ಥರ ಮಾಡೋದು. ಫಾರ್ ಎಕ್ಸಾಂಪಲು, ಸೊ ನೀವು ವರ್ಟಿಕಲ್ ಆದರೂ ಸಂಖ್ಯೆಗಳಿರಲಿ, ವರ್ಟಿಕಲ್ ವರ್ಟಿಕಲ್ ಆದರೂ ನಂಬರ್ಸ್ ಇರಲಿ ಆ್ಯಂಡ್ ಹಾರಿಜೆಂಟಲ್ ಆಗಾದರೂ ನಂಬರ್ಸ್ ಇರಲಿ, ನೀವು ಸಮ್ ಮಾಡಬೇಕಂದ್ರೆ, ಕೂಡಬೇಕಂದ್ರೆ ತುಂಬಾ ಸಿಂಪಲ್. ಫಾರ್ ಎಕ್ಸಾಂಪಲ್, ಇಲ್ಲಿ ಒಂದು ಸೆಲ್ಲಲ್ಲಿ ಟ್ವೆಲ್ ಇದೆ, ಇನ್ನೊಂದು ಸೆಲ್ಲಲ್ಲಿ ಟ್ವೆಲ್ ಇದೆ. ಇದನ್ನು ನೀವು ಆ್ಯಡ್ ಮಾಡಬೇಕು, ಅಂದರೆ ಸಮ್ ಮಾಡಬೇಕು. ಆವಾಗ ಏನು ಮಾಡಬೇಕು, ನೀವು ಇಲ್ಲಿ ಈಕ್ವಲ್ ಬಟನ್ ಇರುತ್ತೆ. ಸೊ ಈ ಈಕ್ವಲ್ ಬಟನ್ನ ಪ್ರೆಸ್ ಮಾಡಬೇಕು. ಅದಾದಮೇಲೆ ನೀವು ಯಾವುದನ್ನು ಸೆಲೆಕ್ಟ್ ಮಾಡ್ತಿದ್ದೀರಾ ಅದನ್ನು ಅದ್ರ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಬೇಕು. ಅದಾದಮೇಲೆ ಪ್ಲಸ್ ಸೈನ್ನ ಯೂಸ್ ಮಾಡಬೇಕು. ಇಲ್ಲಿ ಪ್ಲಸ್ ಸಿಂಬಲ್ ಇರುತ್ತೆ, ಅದನ್ನು ಯೂಸ್ ಮಾಡಬೇಕು. ಅದಾದಮೇಲೆ ಇನ್ನೊಂದನ್ನು ಯಾವುದನ್ನು ನೀವು ಆ್ಯಡ್ ಮಾಡಬೇಕು ಅದನ್ನು ಕ್ಲಿಕ್ ಮಾಡಬೇಕು. ಅದಾದಮೇಲೆ so enter button enter button ನೀವು ಪ್ರೆಸ್ ಮಾಡಬೇಕು. ಸೊ ಅಲ್ಲಿಗೆ ಸಮ್ ಬರುತ್ತೆ, ಅಂದರೆ ಅದೆರಡನ್ನು ಆ್ಯಡ್ ಆಗಿ ನಿಮಗೆ ಒಂದು ನಂಬರ್ ಬರುತ್ತೆ. ಅದೇ ಥರ ಫಾರ್ಮುಲಾ ಕೂಡ ಯೂಸ್ ಮಾಡ್ಬೋದು. ಸೊ ಈಕ್ವಲ್ ಟೈಪ್ ಮಾಡಿ, ಸೊ ಸಮ್ ಅಂತ ಹಾಕಿ, so open bracket bracket open ಮಾಡಿ, ಈ ಮೂರನ್ನೂ ಸೆಲೆಕ್ಟ್ ಮಾಡಿ, ಕ್ಲೋಸ್ ಬ್ರಾಕೆಟ್ ಮಾಡಿ ಎಂಟರ್ ಹೊಡೆದ್ರೆ ಆ ಮೂರು ಆ್ಯಡ್ ಆಗಿ ಬರುತ್ತೆ ಸಮ್ ಅಂತ. ಇದನ್ನು ನೀವು ಮಾಡಬೇಕಂದ್ರೂ ಸಮ್ಗೆ ಇನ್ನೊಂದು ಶಾರ್ಟ್ಕಟ್ ಕೂಡ ಇರುತ್ತೆ. ಸೊ ಶಾರ್ಟ್ಕಟ್ ಯಾವುದು ಅಂದರೆ ಆಲ್ಟ್ ಅಂತ ಒಂದು ಕೀ ಇರುತ್ತೆ. ಆಲ್ಟ್ ಆಲ್ಟ್ ಬಟನ್ ಜೊತೆಗೆ ಈಕ್ವಲ್ ಬಟನ್ನ ಪ್ರೆಸ್ ಮಾಡಬೇಕು. ಆವಾಗ ಆದಷ್ಟು ಲೆಫ್ಟ್ ಸೈಡಲ್ಲಿ ಯಾವುದ್ಯಾವುದು ನಂಬರ್ ಇರುತ್ತೆ ಆ ನಂಬರ್ ಇರೋ ಮಾತ್ರ ಸೆಲ್ಗಳು ಕೌಂಟಾಗಿ ನಿಮಗೆ ಸಮ್ ಆಗಿ ಬರುತ್ತೆ ಈ ಥರ. So next subtraction subtraction same, so signs ಬೇರೆದು ಯೂಸ್ ಮಾಡ್ತೀವಿ ಅಷ್ಟೇ ಸಿಂಬಲ್ನ. ಸೊ ಇವಾಗ ಇದು ಈಕ್ವಲ್ ಬಟನ್ನ ಪ್ರೆಸ್ ಮಾಡಿ, ಇದರಿಂದ ಸೆಲೆಕ್ಟ್ ಮಾಡಿ, ಆಮೇಲೆ ಮೈನಸ್, ಇಲ್ಲಿ ಮೈನಸ್ ಸಿಂಬಲ್ ಇರುತ್ತೆ, ಆ ಮೈನಸ್ ಸಿಂಬಲ್ನ ಪ್ರೆಸ್ ಮಾಡಿ ಯಾವ ಸೆಲ್ನ ಮೈನಸ್ ಮಾಡಬೇಕು ಅದನ್ನು ಕ್ಲಿಕ್ ಮಾಡಿ. ಸೊ ಅದು ಅದು ಸಬ್ಸ್ಟ್ರಾಕ್ಷನ್ ಆಗಿ ಬರುತ್ತೆ. Next multiplication.
ಸೊ ಇದೆರಡು ಸೆಲ್ನು ನಾವು ಮಲ್ಟಿಪ್ಲಿಕೇಶನ್ ಮಾಡಬೇಕು. ಸೇಮ್ ಈಕ್ವಲ್ ಸೈನ್ ಯೂಸ್ ಮಾಡಿ, ನಿಮ್ಗೆ ಈಕ್ವಲ್ ಸೈನ್ ಇಲ್ಲಿರುತ್ತೆ. ಸೊ ಯಾವ ಸೆಲ್ಲು ಸೆಲೆಕ್ಟ್ ಮಾಡಿ, ಅದಾದಮೇಲೆ ಈ ಮಲ್ಟಿಪ್ಲಿಕೇಶನ್ ಸಿಂಬಲ್ನ ಸೆಲೆಕ್ಟ್ ಮಾಡಿ. ಇಲ್ಲಿ ಸ್ಟಾರ್ ಸಿಂಬಲ್ ಇರುತ್ತೆ, ಈ ರೈಟ್ ಸೈಡಲ್ಲಿ ಕೀಬೋರ್ಡಲ್ಲಿ ಸ್ಟಾರ್ ಸಿಂಬಲ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಸೆಲ್ಲು ಯಾವುದು ಅದನ್ನು ಕ್ಲಿಕ್ ಮಾಡಿ. ಸೊ ಅದು ಮಲ್ಟಿಪ್ಲೈ ಆಗಿ ನಿಮಗೆ ತೋರಿಸುತ್ತೆ. ನೆಕ್ಸ್ಟ್ ಡಿವೈಡ್, ಡಿವೈಡ್ ಮಾಡಬೇಕಾದ್ರೂ ಅಷ್ಟೇ ಟೆನ್ ಟು ಅಂತ ಟೈಪ್ ಮಾಡ್ಕೊಂಡಿರ್ತೀನಿ. ಇಲ್ಲೂ ಅಷ್ಟೇ ಈಕ್ವಲ್ ಸೈನ್ ಯೂಸ್ ಮಾಡಿ ಇದನ್ನು ಈ ಸೆಲ್ನ ಡಿವೈಡ್ ಮಾಡಬೇಕು. ಇಲ್ಲಿ ಡಿವೈಡ್ ಆಪ್ಷನ್ ಸಿಂಬಲ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಅದಾದಮೇಲೆ ಯಾವುದರಿಂದ ಡಿವೈಡ್ ಮಾಡಬೇಕು ಅದನ್ನು ಕ್ಲಿಕ್ ಮಾಡಿ. ಸೊ ಅದು ನಿಮಗೆ ಕ್ಯಾಲ್ಕುಲೇಷನ್ ಬರುತ್ತೆ. ಇದು ಬೇಸಿಕ್ ಫಂಕ್ಷನ್ನು. ಆ ಯಾವುದೇ ಒಂದು ನೀವು ಫಂಕ್ಷನ್ ಮಾಡಬೇಕಂದ್ರೂ ಆ ಕೀಬೋರ್ಡಲ್ಲಿ ರೈಟ್ ಸೈಡಲ್ಲಿ ನಿಮಗೆ ಎಲ್ಲ ಸಿಂಪಲ್ ಸಿಂಬಲ್ ಇರುತ್ತೆ, addition, subtraction, multiplication and divide. ಆ ಸಿಂಬಲ್ನ ಯೂಸ್ ಮಾಡಿಕೊಂಡು ನೀವು ಈ ಬೇಸಿಕ್ಸ್ ಮ್ಯಾಥ್ಸ್ನ ನಾವು ಎಕ್ಸೆಲಲ್ಲಿ ಯೂಸ್ ಮಾಡ್ಬೋದು. ಯಾವುದಾದ್ರು ಅಕೌಂಟ್ಸ್ ರಿಲೇಟೆಡ್ಡು ಅಥವಾ ಕೌಂಟಿಂಗ್ ರಿಲೇಟೆಡ್ಡು ಕೆಲಸ ಮಾಡಬೇಕಾದ್ರೆ ಈ ಒಂದು ಬೇಸಿಕ್ ಮ್ಯಾಥ್ಸು ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. So thank you for watching my channel. Subscribe for my channel for more videos. I will upload, ನಾನು ತುಂಬ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಸೊ ನನ್ನ knowledge and learning related videos ಆದಷ್ಟು ನಿಮಗೆ ರೀಚ್ ಆಗುತ್ತೆ. Thank you for watching.